ಏನಿಲ್ಲ, ನಮ್ಮ ತಂದೆಯವರು ಫೈಟ್ ಮಾಸ್ಟ್ರೇ, ಅವ್ರ ಹೆಸರು ಆದಿತ್ಯ. ಅವ್ರ ಮೂಲಕ ನನಗೆ ವಾರಿಸ್ ಕಾರ್ಡ್ ಅಂತ ಫ್ರೀಯಾಗಿ ಕಾರ್ಡು ಬಂತು. ಹೆಂಗೋ ಎಜುಕೇಷನ್ ಹತ್ತಿಲ್ಲ ತಲೆಗೆ, ಅದಾದ್ಮೇಲೆ ಇದೇ ದಾರಿ ಅಂದ್ಬಿಟ್ಟು ಒಂದು ಹೀರೋ ದೊಡ್ಡ ಹೀರೋ ಜೊತೆ ಮಾಡ್ತೀವಿ ಅಂದರೆ ಕಂಟ್ರೋಲ್ಡ್ ಆಗಿರಬೇಕು. ಸುಮ್ಮನೆ ಯಾರಾಬರಿ ಮಾಡೋದು, ಅವ್ರಿಗೆ ಏಟಾದರೆ ಆಮೇಲೆ ಫೈಟ್ ಮಾಸ್ಟರ್ಗೆ ಕೆಟ್ಟ ಹೆಸರು ಅದೆಲ್ಲ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಮಾಡಬೇಕು. ಮಾಡಿದ್ದೀನಿ ಸರ್, ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಒಂದು 4 ಸಿನಿಮಾ ಮಾಡಿದ್ದೀನಿ, ದರ್ಶನ್ ಸರ್ ಒಂದು 3 ಸಿನಿಮಾ ಮಾಡಿದ್ದೀನಿ, ಯಶ್ ಸರ್ 3 ಸಿನಿಮಾ ಮಾಡಿದ್ದೀನಿ, KGF 1, KGF 2 ಎಲ್ಲ ಮಾಡಿದ್ದೀನಿ ನಾನು. ದರ್ಶನ್ ಸರ್ ಜೊತೆ ಯಜಮಾನ ಮಾಡಿದ್ದೀನಿ, ಕುರುಕ್ಷೇತ್ರ ಮಾಡಿದ್ದೀನಿ, ಒಡೆಯ ಮಾಡಿದ್ದೀನಿ, ಕಾಟೇರ. ಅದರಲ್ಲಿ ಅವ್ರಿಗೆ ಚಾವಟಿಲಿ ಹೊಡೆಯೋದು ನಾನೇ ಹೊಡೆಯೋದು ಅವ್ರಿಗೆ.
ಅವ್ರ ಫ್ಯಾನ್ಸ್ಗಳಿಗೆ ಸಿಗ್ಬೇಡಿ ಆಮೇಲೆ.
ಇಲ್ಲ ಇಲ್ಲ, ಸಿಗ್ತಾರೆ ಅವಾಗ ಅವಾಗ. ಅದೇ ಡೈರೆಕ್ಟರ್ ಪ್ರೊಡಕ್ಷನ್ ಹೌಸ್, ಪ್ರೊಡಕ್ಷನ್ ಹೌಸ್ ಅಂತ ಇದ್ರು. ಯಾರು ಪ್ರೊಡಕ್ಷನ್ ಹೌಸ್ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ರಲ್ಲ, ಯಾರು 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 ಅಂತ ನಮಗೂ ತಲೆಯಲ್ಲಿ ಓಡ್ತಾ ಇತ್ತು.
Kothalavadi ಸಿನಿಮಾ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಒಂದಷ್ಟು ಟೆಕ್ನಿಷಿಯನ್ಸ್ನ ಕೂಡ ಮಾತಾಡ್ಸ್ದೆ, ಜೊತೆಗೆ ಆರ್ಟಿಸ್ಟ್ಗಳನ್ನ ಕೂಡ ಮಾತಾಡಿಸ್ದೆ. ಈಗ ಒಂದು ಫೈಟ್ ಮಾಸ್ಟರ್ನ ಮಾತಾಡ್ಸೋಣ ಅಂತ ಸದ್ಯಕ್ಕೆ ಫೈಟ್ ಮಾಸ್ಟರ್ನ ಕರ್ಕೊಂಬಂದಿದ್ದೀನಿ, ಸಾಗರ್ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮ್ ಸರ್, ನೀವು?
ಚೆನ್ನಾಗಿದ್ದೀನಿ. ಸೊ ಫೈಟ್ ಮಾಸ್ಟರ್ ಅಂತಿದ್ದಂಗೆ ನಂಗೆ ಒಂಚೂರು ಭಯ ಆಗಿರುತ್ತೆ, ಹೆಂಗಿರ್ತಾರೆ ಸ್ವಲ್ಪ ಹೆಂಗೆಲ್ಲ ಇರ್ತಾರೆ, ಫೈಟ್ ಗಿಟ್ ಎಲ್ಲ ಮಾಡ್ಕೊಂಡು ಎಲ್ಲ ಏನಾದರೂ ಸ್ಕ್ರ್ಯಾಚ್ ಆಗಿರೋದು ಫ್ರ್ಯಾಕ್ಚರ್ ಆಗಿರೋದು.
ಆಗಿದೆ, ಬೇಜಾನಾಗಿದೆ. ಹೊರಗಡೆ ಪ್ಲೇಟ್ ಎಲ್ಲ ಇಟ್ಟಿದ್ದಾರೆ, ಸ್ಕ್ರೂ ಪ್ಲೇಟ್ ಎಲ್ಲ ಇಟ್ಟಿದ್ದಾರೆ.
ಇವಾಗೆಲ್ಲ ಆರಾಮ? ಓ, ಮಾತಾಡ್ಬೋದಲ್ಲ, ನಡ್ಕೊಂಡು ಓಡ್ಬೋದಲ್ಲ ಸರ್. ಈಗ ಬಂದು ಒಂದಷ್ಟು ವರ್ಷ ಆಗಿರುತ್ತೆ, ಫೈಟರ್ ಆಗಿ ಎಲ್ಲ ಮಾಡಿರ್ತೀರ, ಮಾಸ್ಟರ್ ಆಗಿ. ಸೊ ಇದೇ ನಿಮ್ಮ ಫಸ್ಟ್ ಡೆಬ್ಯೂ ಸಿನಿಮಾ ಮಾಸ್ಟರ್ ಆಗಿ?
ಹೌದು, ನಂಗೆ ಮಾಸ್ಟರ್ ಆಗೋ ಐಡಿಯಾನೇ ಇರಲಿಲ್ಲ. ಡೈರೆಕ್ಟರ್ ರಾಜು ಅವ್ರು ಕರೆದ್ಬಿಟ್ಟು, ನನ್ನ ಹಳೆ ಸಿನಿಮಾದಲ್ಲಿ ವರ್ಕ್ ಮಾಡಿರ್ತೀನಲ್ಲ ಅವ್ರ ಜೊತೆ, ಅವಾಗ ನನ್ನ ನಂಬರ್ ತೊಗೊಂಡಿದ್ರು. ಈಗ ಈ ಥರ ಸಿನಿಮಾ ಮಾಡ್ತಿದ್ದೀನಿ, ನೀವು ಮಾಸ್ಟರ್ ಆಗಲೇಬೇಕು ಅಂತ ಹೇಳಿ ನನ್ನ ಫೋರ್ಸ್ ಮಾಡಿ, ನಂಗೆ ಐಡಿಯಾ ಇರಲಿಲ್ಲ, ಅವರೇ ಫೋರ್ಸ್ ಮಾಡಿ ಕೊಡ್ಸಿರೋದು ಮಾಸ್ಟರ್ ಕಾರ್ಡ್.
ಸೊ ಇನ್ಮೇಲಿಂದ ಇನ್ನೂ ಹೊಸ ಜರ್ನಿ ನಿಮ್ದು.
ಹೌದೌದು.
ಈಗ ಫೈಟ್ ಮಾಸ್ಟರ್ ಅಂತ ಬಂದಾಗ ನಮಗೆ ಕೆಲವೊಂದು ನೆನಪಾಗುವುದು ಈ ಹಿಂದೆ ಆದಂತ ಕೆಲವೊಂದು ಸಣ್ಣ ಪುಟ್ಟ ಅವಘಡಗಳು, ಈ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಸಣ್ಣ ಪುಟ್ಟ ಇವೆಲ್ಲ ಆಗುತ್ತೆ ಅಂತ. ಸೊ ನೀವು ಫೈಟ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅವಾಗ ಆದಂತ ಏನಾದ್ರು ಸಣ್ಣ ಪುಟ್ಟ ಅವಘಡಗಳು?
ಹ್ಞೂ, ಆಗಿದೆ. ಒಂದು ಸಿನಿಮಾದಲ್ಲಿ ಕೈ ಕುಯ್ಕೊಂಡು ಗ್ಲಾಸ್ ಬ್ರೇಕ್ ಕುಯ್ ಆಗಿರೋ ಮಾರ್ಕ್ ಇದು.
ಯಾವ ಸಿನಿಮಾ ಇದು?
ಇದು ಬಂದು ಅದೇ ಇವ್ರದ್ದು ಯಾವ್ದು ಪಿಕ್ಚರ್ ಹೆಸರು, ವಾಸು ನಾನು ಪಕ್ಕಾ ಕಮರ್ಷಿಯಲ್ ಅವ್ರದ್ದು. ಆ ಸಿನಿಮಾದಲ್ಲಿ ಒಂದು ಟಾಟಾ ಸುಮೋ ಗ್ಲಾಸ್ ಹೊಡ್ಕೊಂಡು ಹೋಗ್ಬೇಕು. ಅದು ಹೊಡ್ಕೊಂಡು ಹೋದಾಗ ಕುಯ್ಕೊಂಡು 4 ಗ್ಲಾಸ್ ಪೀಸ್ ಒಳಗಡೆ ಕೂತಿತ್ತು, ಹಂಗೆ ಸ್ಟಿಚ್ ಹಾಕ್ಬಿಟ್ಟಿದ್ರು. ತಿರ್ಗಾ ಅದು ಓಪನ್ ಮಾಡಿ ಆಪ್ರೇಷನ್ ಮಾಡಿ ತಿರ್ಗಾ ಅದೆಲ್ಲ ತೆಗ್ದು ತಿರ್ಗಾ ಮಾಡಿರೋದು. ಅದಾದ್ಮೇಲೆ the villain ಮೂವಿಲಿ ಇಲ್ಲಿ TT ಒಳಗಡೆಯಿಂದ ಒಂದು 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 10 ಅಡಿ ಮೇಲಿಂದ ಕೆಳಗಡೆ ಬಿದ್ದಿರೋದು. ಅಲ್ಲಿ ಬಿದ್ದಾಗ ಶೋಲ್ಡರ್ ಡಿಸ್ಲೊಕೇಟ್ ಆಗಿತ್ತು. ಆವಾಗ ಪ್ಲೇಟು 2 ಸ್ಕ್ರೂ ಹಾಕಿ ಒಂದು 6-7 ತಿಂಗಳು ರೆಸ್ಟ್ ಇದ್ದೆ ಮನೇಲೇ ಇದ್ದು.
ಸೊ ಇದನ್ನೆಲ್ಲ ಮಾಡ್ಕೊಂಡು ಮನೇಲಿ ಹೋದಾಗ ಮನೆಯವರ ಒಂದು ರಿಯಾಕ್ಷನ್ ಹೆಂಗಿರುತ್ತೆ?
ಏನಿಲ್ಲ, ನಮ್ಮ ತಂದೆಯವರು ಫೈಟ್ ಮಾಸ್ಟ್ರೇ, ಅವ್ರ ಮೂಲಕ ನನಗೆ.
ಸೂಪರ್. ಏನು ಅವ್ರ ಹೆಸರು?
ಅವ್ರ ಹೆಸರು ಆದಿತ್ಯ ಅಂತ. ಅವ್ರ ಹೆಸರು ಆದಿತ್ಯ. ಅವ್ರ ಮೂಲಕ ನನಗೆ ವಾರಿಸ್ ಕಾರ್ಡ್ ಅಂತ ಫ್ರೀಯಾಗಿ ಕಾರ್ಡು ಬಂತು. ಅದರಿಂದ ನಾವು ಹಂಗೆ ಡೆವಲಪ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹಂಗೆ ಹೆಂಗೋ ಎಜುಕೇಷನ್ ಹತ್ತಿಲ್ಲ ತಲೆಗೆ, ಅದಾದ್ಮೇಲೆ ಇದೇ ದಾರಿ ಅಂದ್ಬಿಟ್ಟು.
ಓಕೆ, ಆದ್ರೆ ಮನೇಲಿ ಇನ್ನೇನ್ ತಂದೆಯವರು ಮಾಡ್ತಿದ್ರು ಅಂದ್ರೆ ಮನೇಲಿ ಗೊತ್ತು ಸರ್ವೇ ಸಾಮಾನ್ಯ ಈ ತರ ಒಂದಷ್ಟು.
ನಮ್ಮಮ್ಮ ಒಪ್ಲಿಲ್ಲ, ಈ ಬೇಡ ಯಾವ್ದಾದ್ರು ಬೇರೆ ಕೆಲ್ಸಕ್ಕಾದ್ರೂ ಹೋಗು ಪರವಾಗಿಲ್ಲ, ತಿಂಗಳು ಸಂಬಳಕ್ಕೆ ಹೋಗು ಪರವಾಗಿಲ್ಲ ಅಂತ ಇದ್ರು.
ನಮಗೆ ಜಿಮ್ನಾಸ್ಟಿಕ್ ಎಲ್ಲ ಕಲ್ತಿದ್ನಲ್ಲ ಅಂದ್ಬಿಟ್ಟು ಸಿನಿಮಾಗೆ ಬಂದ್ಬಿಟ್ಟು.
ಓಕೆ, ಈಗ ಫೈಟ್ ಮಾಸ್ಟರ್ ಆಗ್ತೀನಿ ಅಂತ ಅಂದಾಗ ಏನೇನು ತಯಾರಿ ಮಾಡ್ಕೋಬೇಕಾಗತ್ತೆ? ಅಲ್ಲ, ಮಾಸ್ಟರ್ಗಿಂತ ಮುಂಚೆ ಒಬ್ಬ ಫೈಟರ್ ಆಗ್ಬೇಕಾಗತ್ತೆ, ಏನೇನು ತಯಾರಿ ಬೇಕು ನಿಮಗೆ?
ಹೌದೌದು, ಫೈಟರ್ಗೆ ಬಂದು ಅದೇ ನಾವು ಜಿಮ್ನಾಸ್ಟಿಕ್ ಪಲ್ಟಿ ಎಲ್ಲ ಮಾಡ್ತೀವಲ್ಲ, ಅದೆಲ್ಲ ಪಕ್ಕ ಮಾಡೋ ಪರ್ಫೆಕ್ಟ್ ಆಗಿರಬೇಕು.
ಹಾಂ,
ಮತ್ತು ಫೈಟ್ಸ್ ಕಲಿಬೇಕು. ಈಗ ಒಂದು ಹೀರೋ ದೊಡ್ಡ ಹೀರೋ ಜೊತೆ ಮಾಡ್ತೀವಿ ಅಂದರೆ ಕಂಟ್ರೋಲ್ಡ್ ಆಗಿರಬೇಕು. ಸುಮ್ಮನೆ ಯಾರಾಬಿರಿ ಮಾಡೋದು ಅವ್ರಿಗೆ ಏಟಾದರೆ ಆಮೇಲೆ ಫೈಟ್ ಮಾಸ್ಟರ್ಗೆ ಕೆಟ್ಟ ಹೆಸರು ಅದೆಲ್ಲ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಮಾಡಬೇಕು.
ಯಾವ್ಯಾವ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಮಾಡಿದ್ರಿ?
ಮಾಡಿದ್ದೀನಿ ಸರ್. ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಒಂದು 4 ಸಿನಿಮಾ ಮಾಡಿದ್ದೀನಿ, ದರ್ಶನ್ ಸರ್ ಒಂದು 3 ಸಿನಿಮಾ ಮಾಡಿದ್ದೀನಿ, ಯಶ್ ಸರ್ದು 3 ಸಿನಿಮಾ ಮಾಡಿದ್ದೀನಿ, KGF 1, KGF 2 ಎಲ್ಲ ಮಾಡಿದ್ದೀನಿ ನಾನು.
ಓಕೆ ಓಕೆ, ಒಂದು ಚಿಕ್ಕ ಚಿಕ್ಕ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದಾ ಅವ್ರ ಜೊತೆ?
ಫೈಟ್ರಾಗಿ ಮಾಡಿದ್ದೀನಿ. ಹ್ಞೂ, ಅದೇ KGF 1ನಲ್ಲಿ ಒಂದು ಹೀರೋಯಿನ್ ಇಂಟ್ರೊಡಕ್ಷನ್ ಸೀನ್ ಇದೆ, ಅದರಲ್ಲಿ ಬಂದು ಒಬ್ಬ ಫೈಟ್ರು ಪಲ್ಟಿ ಹೊಡ್ಕೊಂಡು ಬರ್ತಾರೆ, 10 ಪಲ್ಟಿ ಹೊಡಿತಾರೆ ಹಿಂಗೆ, ಅದು ನಾನೇ ಮಾಡ್ಕೊಂಡು ಬಂದಿರೋದು.
ಹಾಂ, ಓಕೆ,
ಇಂಟ್ರೊಡಕ್ಷನ್ ಮೈಸೂರಲ್ಲಿ ಮಾಡಿದ್ದು ಅದು ಫೈಟು, ಅದು ನಾನೇ ಮಾಡಿದ್ದು.
ಹಾಂ ಹ್ಞೂ, ದರ್ಶನ್ ಸರ್ ಜೊತೆ?
ದರ್ಶನ್ ಸರ್ ಜೊತೆ ಯಜಮಾನ ಮಾಡಿದ್ದೀನಿ, ಕುರುಕ್ಷೇತ್ರ ಮಾಡಿದ್ದೀನಿ, ಒಡೆಯ ಮಾಡಿದ್ದೀನಿ. ಈಗ ರೀಸೆಂಟಾಗಿ ಒಂದು ಸಿನಿಮಾ ಬಂತಲ್ಲ ಕಾಟೇರ, ಅದರಲ್ಲಿ ಅವ್ರಿಗೆ ಚಾವಟಿಲಿ ಹೊಡೆಯೋದು ನಾನೇ ಹೊಡೆಯೋದು ಅವ್ರಿಗೆ. ಅವನೀಶ್ ಅವ್ರು ಕರೀತಾರೆ, ಅವಾಗ ದರ್ಶನ್ ಅವ್ರು ಚಾವಟಿಲಿ ಹೊಡೆಯೋದು ನಾನೇ ಹೊಡೆಯೋದು.
ಓಕೆ
ಅವ್ರೇನೋ ತಪ್ಪು ಮಾಡಿರ್ತಾರೆ ದರ್ಶನ್ ಸರ್ ಅವರು, ಅಂದ್ರೆ ಆ ಹುಡುಗ ಚಿಕ್ಕ ಹುಡುಗ ತಪ್ಪು ಮಾಡಿರ್ತಾನೆ, ಅವಾಗ ಏನೋ ಲೋಟ ಕುಡಿದ್ಬಿಟ್ಟಿರ್ತಾನೆ ಅಂದ್ಬಿಟ್ಟು ನನ್ನ ಕರೀತಾರೆ ಬಾ ಅಂದ್ಬಿಟ್ಟು ಅವಾಗ ಚಾವಟಿಲಿ ಹೊಡಿತೀನಿ ನಾನು ದರ್ಶನ್ ಅವ್ರಿಗೆ.
ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ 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 ಹಾಂ, ಅವ್ರ ಫ್ಯಾನ್ಸ್ಗಳಿಗೆ ಸಿಗ್ಬಿಡಿ ಆಮೇಲೆ.
<laughs> ಇಲ್ಲ ಇಲ್ಲ ಸಿಗ್ತಾರೆ ಅವಾಗ ಅವಾಗ. ಅವ್ರ ಫ್ಯಾನ್ಸ್ ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಹೇಳ್ತಾ ಇರ್ತಾರೆ.
ಓಕೆ, ಸುದೀಪ್ ಸರ್ ಜೊತೆ?
ಸುದೀಪ್ ಸರ್ ಜೊತೆ ಅಂಬಿ ನಿಂಗೆ ವಯಸ್ಸಾಯ್ತು, ದಿವಿಲ್ಲನ್ನು, ಆಮೇಲೆ ಈಗ ರೀಸೆಂಟಾಗಿ ಒಂದು ಬಂತಲ್ಲ ಯಾವುದದು
ಮ್ಯಾಕ್ಸ್.
ಮ್ಯಾಕ್ಸಲ್ಲಿ ಮಾಡಿದ್ದೀನಿ, ಅದು ಫೈಟ್ರಾಗೆ ಮಾಡಿರೋದು.
ಓಕೆ, ಅಪ್ಪು ಸರ್ ಜೊತೆ?
ಅಪ್ಪು ಸರ್ ಜೊತೆ ಅಂಜನಿ ಪುತ್ರ, ರಾಜ್ಕುಮಾರ, ಆಮೇಲೆ ಜೇಮ್ಸ್ ಮುಂಚೆ ಒಂದು ಬಂತು, ಅದು 4 ಸಿನಿಮಾ ಮಾಡಿದ್ದೀನಿ.
ಯಶ್ ಅವ್ರ ಜೊತೆ?
ಯಶ್ ಅವ್ರ ಜೊತೆ KGF 1, KGF 2, Santosh straight forward, ಅಷ್ಟೇ 3 ಸಿನಿಮಾ ಮಾಡಿದ್ದೀನಿ.
ಓಕೆ, ಈಗ ಅವರ ತಾಯಿ ಪ್ರೊಡಕ್ಷನ್ ಮಾಡ್ತಿರೋ ಸಿನಿಮಾದಲ್ಲಿ ನೀವೇ ಮಾಸ್ಟ್ರು.
ಹೌದು, ಅವ್ರ ತಾಯಿ ಅಂತ ಗೊತ್ತಿಲ್ಲ, ಅವರೇ ಪ್ರೊಡ್ಯೂಸರ್ ಅಂತ ಗೊತ್ತಿರಲಿಲ್ಲ. ಈಗ ರೀಸೆಂಟಾಗಿ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಅವ್ರ ತಾಯಿನೇ ಪ್ರೊಡ್ಯೂಸರ್ ಅಂತ.
ಓಕೆ,
ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ದಾರೆ ಫೈಟ್ಸ್ ಎಲ್ಲ.
ಹಾಂ ಹಾಂ. ಈಗ ನಾನು ಒಂದಷ್ಟು ಜನಕ್ಕೂ ಕೂಡ ಕೇಳ್ತಾ ಇದ್ದೆ, ಸಿಕ್ಕಾಪಟ್ಟೆ ಸಸ್ಪೆನ್ಸ್ ಇತ್ತು, ಯಾರು ಒಬ್ರು ಪ್ರೊಡ್ಯೂಸರ್ ಅಂತ ಹೇಳ್ತಾ ಇದ್ರೆ ಹೊರತು ಯಾರು ಅಂತ ಯಾರು ಗೊತ್ತಿರಲಿಲ್ಲ.
ಅದೇ ಡೈರೆಕ್ಟರ್ ಪ್ರೊಡಕ್ಷನ್ ಹೌಸ್ ಅಂತ ಇದ್ರು. ಯಾರು ಪ್ರೊಡಕ್ಷನ್ ಹೌಸ್ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ರಲ್ಲ, ಯಾರು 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 ಅಂತ ನಮಗೂ ತಲೆಯಲ್ಲಿ ಓಡ್ತಾ ಇತ್ತು. ಈಗ ಒಂದು ವಾರ ಮುಂಚೆ ರಿವೀಲ್ ಆಯಿತು ಅವರೇ ಪ್ರೊಡ್ಯೂಸರ್, ಯಶ್ ಅವ್ರ ಅಪ್ಪ ಅಮ್ಮ ಪ್ರೊಡ್ಯೂಸರ್.
ಹೆಂಗಿತ್ತು ಅವ್ರನ್ನ ನೋಡಿದಾಗ ಅವ್ರದ್ದು ಅಂತ ಅಂದಾಗ ಸರ್ಪ್ರೈಸ್?
ತುಂಬ ಖುಷಿ ಆಯಿತು, ನಮಗೂ ಒಳ್ಳೆ ಹೆಸರು ಸಿಗುತ್ತೆ ಅವರಿಂದ. ಇವಾಗ ಒಳ್ಳೆ ಕಂಪ್ನಿ, ಒಂದು 4-5 ಫೈಟುಗಳಿದೆ ಒಂದೇ ಸಿನಿಮಾದಲ್ಲಿ, ಒಳ್ಳೆ ಫ್ಯೂಚರ್ಸ್ ಮಾಡಿಕೊಟ್ಟಿದ್ದಾರೆ ನಮಗೂ.
ಹ್ಮ್ ಹ್ಮ್.
ನೋಡೋಣ, ನಂಗೆ ಐಡಿಯಾನೇ ಇರಲಿಲ್ಲ ಮಾಸ್ಟರ್ ಕಾರ್ಡ್ ತೊಗೊಳಕ್ಕೆ. ತೊಗೊಳ್ಳಿ, ನಿಮ್ಗೆ ಒಳ್ಳೆ ಪ್ರೊಡಕ್ಷನ್ ಹೌಸು, ಒಳ್ಳೆ ಪ್ರಮೋಷನ್ ಮಾಡಿಸ್ತಾರೆ, ಮಾಡಿ ತೊಗೊಳ್ಳಿ ಅಂತ ಹೇಳಿ ಡೈರೆಕ್ಟರ್ ಸರ್ ತಲೆಗೆ ತುಂಬಿ ಕೊಡ್ಸಿದ್ದಾರೆ.
<laughs> ಈಗ ಒಳ್ಳೇದು ಅನಿಸ್ತಾ ಇದೆ, ಹೆಂಗ ಅನಿಸ್ತಾ ಇದೆ?
ಒಳ್ಳೇದೇ ಮಾಡ್ತಾ ಇದ್ದೀನಿ, ಅಲ್ಲೇ ಒಂದು ತಿಂಗ್ಳಿಗೊಂದು 2 ಸಿನಿಮಾ ಮಾಡ್ತಾ ಇದ್ದೀನಿ, ಇನ್ನೂ ಬ್ಯುಸಿ ಆಗಬೇಕು.
ಓಕೆ ಓಕೆ. ಈಗ ಟೆಕ್ನಿಷಿಯನ್ಗಳು ಈಗ ಪ್ರತಿಯೊಂದು ಸಿನಿಮಾನು ಹೆಂಗಾಗ್ತಾ ಇದೆ ಅಂತಂದ್ರೆ ಟೆಕ್ನಿಕಲಿ ತುಂಬಾ ಸೌಂಡ್ ಮಾಡ್ತಾ ಇದೆ. ಎಲ್ಲಾ ಲ್ಯಾಂಗ್ವೇಜಲ್ಲೂ ಕೂಡ ಟೆಕ್ನಿಕಲಿ ಸೌಂಡ್ ಮಾಡ್ತಿದ್ದಾಗ ಹೆಂಗಾಗುತ್ತೆ ಅಂತಂದ್ರೆ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಕೂಡ ಒಂದು ಚಾಲೆಂಜ್ ಇರುತ್ತೆ. ಈಗ ನಾನು ಇನ್ನ ನೆಕ್ಸ್ಟ್ ಲೆವೆಲಲ್ಲಿ ತೋರಿಸ್ಬೇಕು, ಇನ್ನ ಬೇರೆ ಥರ ಮಾಡಿಸ್ಬೇಕು ಅನ್ನೋದೆಲ್ಲ ಇದ್ದೇ ಇರುತ್ತೆ. ಯಾಕಂದ್ರೆ ಈಗ ಫೈಟ್ ಸೀನ್ ಅಂತ ಬಂದಾಗ ಎಲ್ಲಾ ಥರನೂ ಹೋಗ್ಬಿಟ್ಟಿದ್ದಾರೆ. ಆವಾಗ ಪ್ರಭಾಕರ್ ಸರ್ ಮಾಡ್ತಾ ಇದ್ರು, ಇವತ್ತಿಗೂ ಒಂದಷ್ಟು ಜನ ಮಾಡ್ತಾ ಇದ್ದಾರೆ. ಅಂದ್ರೆ ವೆರೈಟಿ ಆಫ್ ಫೈಟ್ಸ್ಗಳು ಎಲ್ಲವೂ ಕೂಡ ನಾವು ನೋಡ್ಬಿಡ್ತೀವಿ. ಫೈಟಲ್ಲಿ ಸ್ಟಂಟ್ಗಳಲ್ಲಿ ಇನ್ನೂ ಏನೋ ಒಂದು ನಾವೇನೋ ಹೊಸದಾಗಿ ನೋಡಬೇಕು, ನನಗೆ ಸ್ಕ್ರೀನ್ ಮೇಲೆ ನೋಡಿದಾಗ ವಾವ್ ಅಂತ ಅನಿಸ್ಬೇಕು ಅಂದಾಗ ನಿಮಗೆ ಎಷ್ಟು ಚಾಲೆಂಜ್ ಇದೆ, ಕಂಪೋಸ್ ಹೆಂಗ್ ಮಾಡ್ತೀರಾ ಅಂತ?
ಕಂಪೋಸಲ್ ಅದೇ ಫೈಟ್ಗೂ ಒಂದು 2 ದಿನ ಮುಂಚೆನೇ ರಿಹರ್ಸಲ್ ಮಾಡ್ತೀವಿ. ಹೀರೋ ಸರು ಬಂದಿರ್ತಾರೆ, ಅಲ್ಲಿ ಡೈರೆಕ್ಟ್ರು ಇರ್ತಾರೆ, ಎಲ್ಲರೂ ಕುತ್ಕೊಂಡು ಮೊಬೈಲಲ್ಲೇ ರಿಹರ್ಸಲ್ ಮಾಡ್ತೀವಿ. ಎಲ್ಲ ಮಾಡಾದ್ಮೇಲೆ ಡೈರೆಕ್ಟ್ರಿಗೆ ಓಕೆ ಆದರೆ ಈ ಶಾರ್ಟ್ಸ್ ಹಿಂಗಿದೆ, ಹಿಂಗೆ ಓಕೆ ಆದರೆ ಅಂದಮೇಲೆ ನಾವು ಸ್ಪಾಟಲ್ಲಿ ಹೋಗಿ ಅದನ್ನೇ ಅದೇ ಥರ ಶಾರ್ಟ್ಸ್ಗಳು ತೊಗೊತೀವಿ. ಆಮೇಲೆ ಏನಂದರೆ Pruthvi Ambaar ಸರ್ ಅವ್ರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಎಲ್ಲೂ ಡೂಪ್ ಯೂಸ್ ಮಾಡೋಕೆ ಬಿಟ್ಟಿಲ್ಲ. ಈ ಸಿನಿಮಾದಲ್ಲಿ ಒಂದು ಬೈಕ್ ಶಾರ್ಟ್ಸ್ ಒಂದಿದೆ, ಬೈಕಲ್ಲಿ ಒಂದು ಶಾರ್ಟ್ ಇದೆ. ಆ ಶಾರ್ಟಲ್ಲಿ ಆ ಸಿನಿಮಾದಲ್ಲೂ ಅಷ್ಟೊಂದು ಬಂದಿಲ್ಲ, ಎಲ್ಲೂ ಬಂದಿಲ್ಲ, ಇವರೇ ಓನಾಗಿ ಮಾಡಿದ್ದಾರೆ. ಅದು ಡೂಪ್ ಏನು ಯೂಸ್ ಮಾಡಿಲ್ಲ. ಆ ಬೈಕಲ್ಲಿ ಹಿಂದೆ ಹೀರೋಯಿನು ಕೂತಿರ್ತಾರೆ, ಅದು ಇಟ್ಕೊಂಡು ಹಂಗೆ ಮಾಡಿದ್ದಾರೆ ರೋಪ್ ಹಾಕೊಂಡು.
ಏನು ಸಣ್ಣ ಪುಟ್ಟ ಬಿದ್ದಿರೋದು ಎತ್ತಿರೋದು ತುಂಬಾ ಸೇಫಾಗಿ ಮುಗಿಸಿದೀರ ಹಂಗಾರೆ.
ಇಲ್ಲ ಇಲ್ಲ, ಯಾರಿಗೇನು ಏಟಾಗಿಲ್ಲ, ಎಲ್ಲ ಸೇಫಾಗಿ ಮಾಡಿಸಿದೀವಿ ನಾವು. ಅದರೆಲ್ಲ ಸೇಫ್ಟಿ ವಿಷಯದಲ್ಲಿ ನಾವು ಮುಂದೆ ಅದು ನೋಡೇ ನೋಡ್ತೀವಿ, ಪ್ರಿಕಾಷನ್ಸ್ ತೊಗೊತೀವಿ. ಹೀರೋ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಡೂಪೇ ಬೇಡ ಅಂದಿದ್ದಾರೆ, ಡೂಪ್ನೇ ಕರೆಸ್ಬೇಡಿ, ಏನಿದ್ರು ನಾನೇ ಮಾಡ್ತೀನಿ ಎಲ್ಲ. Pruthvi Ambaar ಸರ್ ಚೆನ್ನಾಗಿ ಮಾಡಿದ್ದಾರೆ. 4 ಫೈಟ್ ಇದೆ, ದೊಡ್ಡ ಫೈಟ್ 4 ಇದೆ, ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಸೀಕ್ವೆನ್ಸ್, ಬಸ್ ಆಕ್ಸಿಡೆಂಟ್ ಒಂದಿದೆ, ಅದು ಚೆನ್ನಾಗಿ ಬಂದಿದೆ. ಆ ಥರ ಒಂದು 2-3 ಸೀಕ್ವೆನ್ಸ್ ಇದೆ.
ಆಮೇಲೆ ರಜನಿಕಾಂತ್ ಸರ್ ಜೊತೆನೂ ಕೆಲಸ ಮಾಡಿದ್ದೀನಿ ಅಂತ ಕೇಳ್ಪಟ್ಟೆ.
ಹೌದು, ಜೈಲರಲ್ಲಿ ಮಾಡಿದ್ದೀನಿ, ಫೈಟ್ರಾಗಿ ಮಾಡಿದ್ದೀನಿ, ಫೈಟ್ರಾಗೆ ಮಾಡಿದ್ದೀನಿ.
ಓಕೆ, ಅದ್ರಲ್ಲಿ ಏನು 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 ಫೈಟರ್ ಆಗಿ ಮಾಡಿದ್ದೀರಾ? ಓಕೆ, ಸೊ
ಅದರಲ್ಲಿ ಒಂದು ಫೈಟ್ ಬರುತ್ತೆ ಮಂಗಳೂರಲ್ಲಿ, ಆ ಶಿವರಾಜ್ ಕುಮಾರ್ ಇಂಟ್ರೊಡಕ್ಷನ್ ಇದೆ, ಆವಾಗ ಚಿಕ್ಕದಾಗಿ ಒಂದು ಸೀಕ್ವೆನ್ಸ್ ಇತ್ತು ಅದು.
ಹ್ಞೂ ಹ್ಞೂ ಓಕೆ ಓಕೆ ಒಟ್ನಲ್ಲಿ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಒಂದಷ್ಟು ಕೆಲಸಗಳು ಮಾಡಿದ್ದೀರಾ.
ಎಲ್ಲ ಲ್ಯಾಂಗ್ವೇಜು ಮಾಡಿದ್ದೀನಿ, ಹಿಂದಿ, ತಮಿಳು, ಮಲಯಾಳಮ್ಮು, ತೆಲುಗು.
ಓಕೆ ಓಕೆ ಈಗ ಕೆಲವೊಂದು ಫೈಟ್ ಮಾಸ್ಟರ್ಗೆ ಇಂಥದ್ದೇ ಅಂತ ಏನಾದ್ರು ಸಿಗ್ನೇಚರ್ ಇರುತ್ತಾ? ಕೆಲವೊಂದು ಈ ಪಕ್ಕ ಈ ಶಾಟ್ ಅಂತೂ ಪ್ರತಿಯೊಂದು ಅವ್ರ ಸಿನಿಮಾದಲ್ಲಿ ಇದ್ದೇ ಇರುತ್ತೆ ಅಂತ.
ಹಾಗಂತಲ್ಲ, ಕತೆಗೆ ತಕ್ಕನಂಗೆ. ಇವಾಗ ಒಬ್ರು ಬಂದು ಬಾಕ್ಸಿಂಗ್ ಫೈಟ್ ಥರ ಬೇಕು ಅಂತ ಕೇಳ್ತಾರೆ, ಅದಕ್ಕೊಂದು ಸಿಗ್ನೇಚರ್ ಶಾಟ್ ಇರುತ್ತೆ. ಒಬ್ರು ಸ್ಲಮ್ ಫೈಟು ನ್ಯಾಚುರಲ್ ಆಗಿ ಬೇಕು ನಮಗೆ, ಆ ಥರ ಸಿನಿಮಾ ಕಮರ್ಷಿಯಲ್ ಬೇಡ ಅಂತಾರೆ, ಕೆಳ ಬಿದ್ದು ಒದ್ದಾಡೋದು ಆ ಥರದ್ದು ಬೇಕು ಅಂತಾರೆ. ಒಬ್ಬೊಬ್ರು ಡೈರೆಕ್ಟ್ರು ಒಂದೊಂದು ಥರ ಇಟ್ಕೊಂಡಿರ್ತಾರೆ. ಅದಕ್ಕೆ ತಕ್ಕನಂಗೆ ನಾವು ಕತೆಗೆ ಏನು ಬೇಕೋ ಅದಕ್ಕೆ ತಕ್ಕನಂಗೆ ತೆಕ್ಕೊಡ್ತೀವಿ ಶಾರ್ಟ್ಸ್ಗಳು.
ಈಗ ಕೆಲವೊಂದು ಜಂಪ್ ಎಲ್ಲ ಮಾಡ್ತಾರಲ್ಲ, ನಿಮ್ಮ ಫೇವ್ರೇಟ್ ಯಾವ್ದಿದೆ ಜಂಪ್ಸ್ ಎಲ್ಲ?
ಜಂಪ್ಸ್ಗಳ ಅದು ರೋಪಲ್ಲೂ ಮಾಡ್ಬೋದು, ಓನಾಗೂ ಮಾಡ್ತಾರೆ. ನಮಗೆ ಬ್ಯಾಕ್ ಹೊಡೆಯೋದು, ಬ್ಯಾಕ್ ಜಂಪ್ಸ್ ಎಲ್ಲ ಇಷ್ಟ. ವುಡನ್ ಕಿಕ್ ಅಂತ ಬರುತ್ತೆ, ವುಡನ್ ಕಿಕ್ ಎಲ್ಲ ಅದೆಲ್ಲ ತುಂಬ ಇಷ್ಟ ನಮಗೆ.
ಓಕೆ, ಅಲ್ಲ ನಿಮ್ಮ ಪರ್ಸನಲ್ ಫೇವ್ರೇಟ್ ಯಾವುದು
ಅದೇ ವುಡನ್ ಕಿಕ್ಕು.
ಮಾಡ್ತಾ ಇರ್ತಾರ ಅಂದ್ರೆ ರೆಗ್ಯುಲರ್ ನೀವು ಮಾಡ್ತಾನೆ ಇರ್ಬೇಕಾ, ಕಂಟಿನ್ಯೂ ಇರ್ಬೇಕಾ?
ಹ್ಞೂ ಹ್ಞೂ ಡೈಲಿ ಇವತ್ತು ಬೆಳಗ್ಗೆನೂ ಪ್ರಾಕ್ಟೀಸ್ ಮುಗಿಸ್ಕೊಂಡೆ ಡೈರೆಕ್ಟ್ ಬಂದಿದೆ ಇಲ್ಲಿ.
ಓಕೆ, ಇಲ್ಲ ಅಂತಂದ್ರೆ ಸ್ವಲ್ಪ ರೆಗ್ಯುಲರ್ ಪ್ರಾಕ್ಟೀಸ್ ಇದ್ದೇ ಇರುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಮಸಲ್ ಕ್ರ್ಯಾಂಪ್ ಆಗೋದು ಅದು ಇದು ಅವೆಲ್ಲ ಹಾಗೆ ಆಗುತ್ತೆ.
ಶೂಟಿಂಗ್ ಇಲ್ಲ ಅಂದರೆ ಪ್ರಾಕ್ಟೀಸಲ್ಲಿ ಇರ್ತೀವಿ, ರೆಗ್ಯುಲರ್ ಪ್ರಾಕ್ಟೀಸ್ ಡೈಲಿ ಅದೆಲ್ಲ ಇರುತ್ತೆ. ಡೈಲಿ ಏನು ಮಾಡ್ದೇನೆ ಡೈರೆಕ್ಟಾಗಿ ಹೋಗಿ ಮಾಡಿದ್ರೆ ಅದು ಎಫೆಕ್ಟು.
ಈ ಜಿಮ್ ಗಿಮ್ ಎಲ್ಲ ನೀವೇನು ಮಾಡಲ್ಲ, ಅದೇ ಪ್ರಾಕ್ಟೀಸ್ಗಳೆಲ್ಲ ರೆಡಿ ಆಗುತ್ತೆ.
ಜಿಮ್ಮೆಲ್ಲ ಏನು ಮಾಡಲ್ಲ, ನ್ಯಾಚುರಲ್ ವರ್ಕೌಟ್ ಎಲ್ಲ. ಅದೇ ಜಿಮ್ ಮಾಡಿದ್ರೆ ನಿಮಗೆ ಬಾಡಿ ಫ್ಲೆಕ್ಸಿಬಲ್ ಇರಲ್ಲ, ಟೈಟ್ ಆಗ್ಬಿಟ್ಟಿರುತ್ತೆ.
ಹಾಂ ಹಾಂ ಈಗ ಮತ್ತೆ ಹೀರೋಗಳೆಲ್ಲ ಹಿಂಗೆ ಈಗ
ಹೀರೋಗಳು ಜಿಮ್ ಮಾಡ್ಕೊಂಡ್ಬಿಡ್ತಾರೆ, ನಾವು ಆಮೇಲೆ ಫೈಟ್ ಇದ್ದಾಗ ಒಂದು ವಾರ ಮುಂಚೆನೇ ಕರೆಸಿ ಬನ್ನಿ ಸರ್ ಬನ್ನಿ ಸರ್ ಅಂತ ನಾವು ಕಾಡಿ ಬೇಡಿ ಅವ್ರನ್ನ ಕರೆಸಿ ಕ್ಲಾಸ್ಗೆ ನಾವು ಸ್ವಲ್ಪ ಫ್ಲೆಕ್ಸಿಬಲ್ ಮಾಡ್ತೀವಿ, ಆ ಥರ ಅಷ್ಟೇ.
ನಮ್ಮ ಆಡಿಯನ್ಸ್ ಯಾವ್ದಾರ ಒಂದು ಜಂಪ್ ಸಿಂಪಲ್ ಆಗಿ ಯಾವ್ದಾರ ತೋರಿಸ್ಬೋದಾ? ಯಾವ್ದಾರ ತೋರಿಸ್ತೀನಿ ಅಂದ್ರೆ ಪಕ್ಕನ ಒಂದು ಜಂಪ್ ಒಂಚೂರು ಈ ಕಡೆ ಬಂದ್ಬಿಡಿ. ಏ ಫಸ್ಟ್ ಹೆಸರು ಹೇಳ್ಬಿಡಿ ಆ ಜಂಪ್ ಯಾವುದು ಅಂತ.
ಬ್ಯಾಕ್ ಲಿಫ್ಟ್ ಹೊಡಿತಾ ಇದ್ದೀನಿ, ಚೂರು ದೂರ ಇದೆ ಸರ್.
ಸೂಪರ್, ಕೇಳ್ತಿದ್ದಂಗೆ ಹಂಗೆ ಹೊಡೆದ್ಬಿಟ್ರು ಬ್ಯಾಕ್.
ಅದೇ ಡೈಲಿ ಪ್ರಾಕ್ಟೀಸ್ ಇದ್ರೆ ಹೊಡಿಬೋದು. ಸಡನ್ನಾಗಿ ಒಂದು ವರ್ಷ ಬಿಟ್ಟಾಗ ಬಂದು ಕೇಳಿದ್ರೆ ನನಗೂ ಬರಲ್ಲ, ಭಯ ಇರುತ್ತೆ, ಎಲ್ರಿಗೂ ಭಯ ಇರುತ್ತೆ.
Yes, thank you sir. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಹಂಚ್ಕೊಂಡ್ರಿ. ಅಂಡ್ ಡೆಬ್ಯೂ ಮಾಡ್ತಾ ಇದ್ದಾರೆ ಈ ಸಿನಿಮಾ ಮೂಲಕ. ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಗ್ಲಿ. ಫೈನಲ್ ನಮ್ಮ ಆಡಿಯನ್ಸ್ಗೆ Kothalavadi ಬಗ್ಗೆ ಏನು ಹೇಳ್ತೀರಾ?
Kothalavadi ಸಿನಿಮಾ ನೋಡಿ. ಸಿನಿಮಾ ಇದೊಂಥರ ಡಿಫ್ರೆಂಟ್ ಕತೆ, ಒಳ್ಳೆ ಆ್ಯಕ್ಷನ್ಸ್ಗಳಿದೆ, ಒಳ್ಳೆ ಸಾಂಗ್ಸ್ಗಳಿದೆ, ಒಳ್ಳೆ ಸ್ಟೋರಿ ಇದೆ, ಒಳ್ಳೆ ಆರ್ಟಿಸ್ಟ್ಗಳು ಮಾಡಿದ್ದಾರೆ. ಸಪೋರ್ಟ್ ಮಾಡಿ. ಆಗಸ್ಟ್ 1ಕ್ಕೆ ರಿಲೀಸ್ ಆಗಿದೆ. Thank you, thank you so much.
Thank you sir, thank you and all the best.
Thank you, thank you sir, thank you.